ಕಾಶಿ ಜ್ಯೋತಿರ್ಲಿಂಗ ದರ್ಶನ ಪಡೆಯಬೇಕೆಂಬುವವರಿಗೆ ಇಲ್ಲಿದೆ ಸಂತಸದ ಸುದ್ದಿ. ಶಿವಮೊಗ್ಗದಿಂದ ಹೊರಡಲಿರುವ ಕಾಶಿ ಅಯೋಧ್ಯ ಯಾತ್ರೆಯಲ್ಲಿ ಹಿಂದೂ ಸಂಪ್ರದಾಯದ ಪ್ರಮುಖ ಯಾತ್ರಾ ಕೇಂದ್ರವೆಂದು ನಂಬಲಾದ ಕಾಶಿಯ ಜ್ಯೋತಿರ್ಲಿಂಗ ದರ್ಶನ, ಅಯೋಧ್ಯ, ಸೀತಾಮಡಿ, ಗಯಾ ಮತ್ತು ಬುದ್ಧಗಯಾ ಕ್ಷೇತ್ರಗಳಿಗೆ ಭೇಟಿ ನೀಡಲಿದ್ದೇವೆ. ತಿಂಡಿ ಊಟದ ವ್ಯವಸ್ಥೆ ಜೊತೆಗೆ ವಿಶ್ರಾಂತಿ ಪಡೆಯಲು ರೂಮ್ ವ್ಯವಸ್ಥೆ ಕೂಡ ಇರುತ್ತದೆ. ಜೊತೆಗೆ ಈ ಯಾತ್ರೆಯಲ್ಲಿ ಅನುಭವವುಳ್ಳ ಗೈಡ್ಗಳು ಕೂಡ ನಮ್ಮ ಜೊತೆ ಪ್ರಯಾಣಿಸಲಿದ್ದಾರೆ. ನೀವು ಕೂಡ ಈ ತೀರ್ಥ ಕ್ಷೇತ್ರಗಳ ದರ್ಶನ ಪಡೆಯಬೇಕೆಂದರೆ
ಇಂದೇ ಕರೆ ಮಾಡಿ ಒಂಬತ್ತು.
ನೆರೆತಕ್ಕಂಥ ಮಕ್ಕಳೇ, ಅಧ್ಯಾಪಕ ವೃಂದದವರೇ ಹಾಗೂ ಸಾರ್ವಜನಿಕರೇ, ಫಸ್ಟ್ ಆಫ್ ಆಲ್ ನಾನು ರೋಟರಿ ಎಂಬುದರ ಬಗ್ಗೆ ಮಕ್ಕಳಿಗೆ ಒಂದು ಸ್ವಲ್ಪ ತಿಳಿ ಹೇಳಬೇಕಾಗುತ್ತೆ. ರೋಟರಿ ಅಂತ ಹೇಳಿದ್ರೆ ಇದು ಸರಿಸುಮಾರು ಸಾವಿರದ ಒಂಬೈನೂರ ಐದನೇ ಇಸ್ವಿಯಲ್ಲಿ ಅಮೇರಿಕಾದಲ್ಲಿ ಜನ್ಮ ತಾಳಿತು. ಪೌಲ್ ಹ್ಯಾರಿಸ್ ಎಂಬ ವ್ಯಕ್ತಿ ಸುಮ್ಮನೆ ಕೂತ್ಕೊಂಡು ಯೋಚನೆ ಮಾಡ್ತಿರ್ಬೇಕಾದ್ರೆ, ನಾನು ಜೀವನದಲ್ಲಿ ಏನು ಸಾಧನೆ ಮಾಡಬೇಕಾಗುತ್ತೆ, ನನ್ನಿಂದ ಏನು ಆಗಲಿಲ್ವಲ್ಲ, ನನ್ನಿಂದ ನನ್ನಿಂದ ಒಬ್ಬನಿಂದ ಸಾಧ್ಯ ಇಲ್ಲ, ಅದಕ್ಕೊಂದು ಸಹಪಾಠಿಗಳ ಅಗತ್ಯವಿದೆ ಅಂತೇಳಿ ಯೋಚನೆ ಮಾಡ್ತಿರ್ಬೇಕಾದ್ರೆ ಡಿಫ್ರೆಂಟ್ ಕ್ಲಾಸಿಫಿಕೇಶನ್ ಇರ್ತಕ್ಕಂಥ ಇನ್ನಿತರ ಮೂರು ಜನರು ಅವನಿಗೆ ಸಿಗ್ತಾರೆ. ಅಲ್ಲಿಂದ ಸ್ಟಾರ್ಟ್ ಆಗಿದ್ದಂಥ ಒಂದು ಫೆಲೋಶಿಪ್ಪು ಏನಾಗುತ್ತೆ ಅಂತ ಹೇಳಿದ್ರೆ ರೋಟರಿ ರೋಟರಿ ಕ್ಲಬ್ ಆಗಿ ಪುನರುತ್ಥಾನಗೊಂಡು ಈಗ ವಿಶ್ವದಾದ್ಯಂತ ಹನ್ನೆರಡು ಸಾವಿರ ಹನ್ನೆರಡು ಕೋಟಿ ಸದಸ್ಯರನ್ನು ಹೊಂದಿರತಕ್ಕಂಥ ಬೃಹತ್ ಸಂಸ್ಥೆಯಾಗಿ ನಾನ್ ಗೌರ್ಮೆಂಟ್ ಆರ್ಗನೈಸೇಷನಲ್ಲಿ ನಂಬರ್ ಒನ್ ರ್ಯಾಂಕ್ ಪಡೆದಿರ್ತಕ್ಕಂಥ ರೋಟರಿ ಕ್ಲಬ್ಬು ಸರಿಸುಮಾರು ನೂರ ಇಪ್ಪತ್ತು ದೇಶದಲ್ಲಿ ಹರಡಿಕೊಂಡಿದೆ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಇದಕ್ಕೆ ಯಾವಾಗಲೂ ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡಲ್ಲಿ ಫೋರ್ ಸ್ಟಾರ್ ಕೊಡ್ತಾರೆ. ವಾಲಂಟ್ರಿ ಆರ್ಗನೈಸೇಷನ್ಗೆ ಫೋರ್ ಸ್ಟಾರ್ ಕೊಡ್ತಾರೆ. ಆ ಫೋರ್ ಸ್ಟಾರ್ ಅಂದರೆ ಅದಕ್ಕಿಂತ ಮಿಕ್ಕಿದ್ದು ಸ್ಟಾರ್ ಇಲ್ಲ. ನೀವು ಫೈವ್ ಸ್ಟಾರ್ ಅಂತ ಕೇಳಬೇಡಿ, ಫೋರ್ ಸ್ಟಾರೇ ಇದು ಲಾಸ್ಟ್. ಅದೇ ಸರಿಸುಮಾರು ಕೆಲವು ಹತ್ತು ಐವತ್ತು ವರ್ಷಗಳಿಂದ ಆ ಫೋರ್ ಸ್ಟಾರನ್ನ ಕಾಯ್ದುಕೊಂಡು ಬಂದಿರತಕ್ಕಂಥ ವಿಶ್ವದಲ್ಲಿ ಏಕೈಕ ಸಂಸ್ಥೆ ಅಂತ ಹೇಳಿದ್ರೆ ಅದು ರೋಟರಿ ಸಂಸ್ಥೆ ಅಂತ ಹೇಳಲಿಕ್ಕೆ ಬಹಳ ಸಂತೋಷ ಆಗುತ್ತೆ. ಇದು ವಿಶ್ವದಾದ್ಯಂತ ಹಬ್ಬಿಕೊಂಡಿದೆ. ನಮ್ಮ ದೇಶದಲ್ಲಿ ರೋಟರಿ ಬಹಳಷ್ಟು ರಾಜ್ಯಗಳಲ್ಲಿ ಕೂಡ ಜನ್ಮ ತಾಳಿದೆ. ಈ ರೋಟರಿಯ ಒಂದು ಮೂಲ ಉದ್ದೇಶ ಅಪ್ಲಿಫ್ಟ್ ಆಫ್ the poor ಅಂತ, ಬಡವರನ್ನ ಮೇಲೆತ್ತಬೇಕು ಅನ್ನೋ ಒಂದೇ ಒಂದು ಉದ್ದೇಶ ಇಟ್ಟುಕೊಂಡು, ಬಡವರಿಗೆ ಸಹಾಯ ಮಾಡಬೇಕು, ಇಲ್ಲದವರಿಗೆ ಸೂರು ಕೊಡಬೇಕು ಅನ್ನೋ ಒಂದು ಉದ್ದೇಶದಿಂದ ಹುಟ್ಟಿಕೊಂಡಂತಹ ಸಂಸ್ಥೆ ಇವತ್ತು ಬೃಹದಾಕಾರವಾಗಿ ಆಲದ ಮರದಂತೆ ಬೆ- ಆಲದ ಮರದಂತೆ ಬೆ- ಬೆಳೆದಿದೆ ಅಂತ ಹೇಳಿದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ. ಮಕ್ಕಳೇ, ನಿಮಗೆಲ್ಲ ಗೊತ್ತಿದ್ದ ಹಾಗೆ ಪೋಲಿಯೋ ಪೋಲಿಯೋ ಎಂಬ ಮಹಾ ಮಹಾಮಾರಿ ರೋಗ ಇಡೀ ವಿಶ್ವದಾದ್ಯಂತ ಆ, ಪಸರಿಸಿದಾಗ, ಆವಾಗ ಪೋಲಿಯೋ ನಿರ್ಮೂಲನೆ ಮಾಡಲಿಕ್ಕೆ ಹುಟ್ಟಿಕೊಂಡಂತ ಏಕೈಕ ಸಂಸ್ಥೆ ರೋಟರಿ ಅಂತ ಹೇಳಿದ್ದು ತಪ್ಪಾಗಲಿಕ್ಕಿಲ್ಲ. ಈ ನಿಟ್ಟಿನಲ್ಲಿ ಹತ್ತು ಸ ಸಾವಿರಾರು ಕೋಟಿ ರೂಪಾಯಿಯನ್ನ ಈ ಒಂದು ಈ ರೋಗ ನಿರ್ಮೂಲನೆಗೆ ಆ, ರೋಟರಿ ಪಣ ಕೊಟ್ಟು ನಿಂತಿದೆ. ಮಕ್ಕಳೇ, ನೀವು ಹೇಳ್ಬೇಕಂತ ಹೇಳಿದ್ರೆ ಇವತ್ತು ವಿಶ್ವದಲ್ಲಿ ಬರೀ ಎರಡು ಕಂಟ್ರಿಯಲ್ಲಿ ಮಾತ್ರ ಪೋಲಿಯೋ ಉಳ್ಕೊಂಡಿದೆ. ಒಂದು ಒಂದು ಕೇಸು ಪಾಕಿಸ್ತಾನದಲ್ಲಿ, ಮತ್ತೊಂದು ಎರಡು ಕೇಸು ಅಫ್ಘಾನಿಸ್ತಾನದಲ್ಲಿ. ಅದು ಅದು ಕಂಪ್ಲೀಟ್ ಆದ ತಕ್ಷಣ ಇಡೀ ವಿಶ್ವವೇ ಪೋಲಿಯೋ ನಿರ್ಮೂಲನೆ ಆಗುತ್ತೆ ಅನ್ನೋದ್ರ ಬಗ್ಗೆ ನಮಗೆ ಯಾವ ಸಂಶಯವೂ ಇಲ್ಲ. ಇದಕ್ಕೆ ಮಹತ್ತರವಾದ ಸಾಥನ್ನು ಕೊಟ್ಟಂತ ಸಂಸ್ಥೆ ಆ, ರೋಟರಿ ಸಂಸ್ಥೆ. ಅದೇ ರೀತಿ ತಮ್ಗೆ ಗೊತ್ತಿದ್ದ ಹಾಗೆ ನಮ್ಮ R I district three one eight two ಅಂತಾರೆ. R I district three one eight two ಅಂತ ಹೇಳಿದ್ರೆ ನಾಲ್ಕು ರೆವಿನ್ಯೂ ಡಿಸ್ಟ್ರಿಕ್ಟ್ಗಳನ್ನು ಒಳಗೊ ಒಳಗೊಂಡಂತಹ ಒಂದು ಸಂಸ್ಥೆ ಇದು. ಈ ಡಿಸ್ಟ್ರಿಕ್ಟ್ನಲ್ಲಿ ಶಿವಮೊಗ್ಗ, ಉಡುಪಿ, ಚಿಕ್ಕಮಗಳೂರು, ಹಾಸನ್ ಈ ನಾಲ್ಕು ರೆವಿನ್ಯೂ ಡಿಸ್ಟ್ರಿಕ್ಟ್ಗಳನ್ನು ಒಳಗೊಂಡಂತಹ ತ್ರೀ ಒನ್ ಏಟ್ ಟು ಸಂಖ್ಯೆಯನ್ನು ಹೊಂದಿರತಕ್ಕಂಥ ರೋಟರಿ ಸಂಸ್ಥೆ ಸಂಸ್ಥೆಯಿಂದ ಹಲವಾರು ಕಾರ್ಯಕ್ರಮಗಳು, ಆ, ಜನಹಿತ ಕಾರ್ಯಗಳು ನಡ್ಕೊಂಡು ಬರ್ತಾ ಇದೆ. ಇದರಲ್ಲಿ ನಮ್ಮ ಡಿಸ್ಟ್ರಿಕ್ಟ್ ಪ್ರೋಗ್ರಾಮ್ ಆಗಿ ನಾವು ಫಸ್ಟಿಗೆ ಪ್ರಾಮಿನೆನ್ಸ್ ಕೊಡ್ತಕ್ಕಂಥದ್ದು ಆರೋಗ್ಯ. ಆರೋಗ್ಯ ಆದ ಬಳಿಕ ಶಿಕ್ಷಣ, ಶಿಕ್ಷಣ ಆದ ಬಳಿಕ ಪರಿಸರ, ಪರಿಸರ ಆದಮೇಲೆ ರೋಡ್ ಸೇಫ್ಟಿ. ಈ ನಾಲ್ಕು ಅಂಶಗಳನ್ನು ಒಳಗೊಂಡಂತಹ ಒಂದು ಮೇ ಮುಖ್ಯ ಉದ್ದೇಶವನ್ನು ಇಟ್ಟುಕೊಂಡಂತಹ ವಿದ್ಯಾ- ರೋಟರಿ ಸಂಸ್ಥೆ ಇಡೀ ಇವತ್ತು ವಿಶ್ವದಾದ್ಯಂತ ಒಳ್ಳೆ ಕೆಲಸವನ್ನು ಮಾಡ್ಕೊಂಡು ಬರ್ತಾ ಇದೆ. ನನಗೆ ಅವಕಾಶ ಕೊಟ್ಟದಕ್ಕೆ ಎಲ್ಲರಿಗೂ ನಮಿಸುತ್ತಾ, ಮುಂದೆ ಬ- ಮ- ಬರ್- ಬರ್ತಕ್ಕಂಥವ್ರು ನಮ್ಮ ಅಧ್ಯಕ್ಷರು ಕಾಮತ್ ಇದ್ದಾರೆ. ಉತ್ಸಾಹಿ ಅಧ್ಯಕ್ಷರಾಗಿ ಇವತ್ತು ಕೆಲಸ ಮಾಡ್ತಾ ಇದ್ದಾರೆ. ಶಿವಮೊಗ್ಗದ mid town Rotary Club Midtown ಅಂತ ಹೇಳಿದ್ರೆ ಅದು ಅದಕ್ಕೆ ಅದರದ್ದೇ ಆದ ಇತಿಹಾಸ ಇದೆ. One of the best club in among ನಮ್ಮ ಇದರಲ್ಲಿ ಸಾಮಾ ಸಾಮಾನ್ಯವಾಗಿ ಒಂದು ಮುನ್ನೂರ ನಾನ್ನೂರು ಕ್ಲಬ್ ಇದೆ. ಅದರಲ್ಲಿ one of the best club ಅಂತ ಹೇಳಿದ್ರೆ ಮಿಡ್ ಟೌನ್ ಕ್ಲಬ್ ಅಂತ ಹೇಳ್ತಾ ಹೇಳ್ಬೋದು. ನಮಸ್ತೆ.